ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಈ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರಿಗಿಂತಾನು ಫೇಕ್ ಆದ, ಅವ್ರಿಗಿಂತಾನು ಕ್ರೌರ್ಯನ ಮನಸ್ಸಿನಲ್ಲಿ ತುಂಬಿಕೊಂಡ್ರು, ಅವ್ರಿಗಿಂತಾನು ವ್ಯಕ್ತಿತ್ವದಲ್ಲಿ ಅತ್ಯಂತ ಹೀನಾಯವಾಗಿದ್ದು ಊಹಿಸಲಾಗದ ಕೆಟ್ಟ ಮನಸ್ಥಿತಿ ಹೊಂದಿರೋ ಯಾರಾದರೂ ಒಬ್ಬ ಸ್ಪರ್ಧಿ ಮನೆಯಲ್ಲಿದ್ದರೆ ಅದು ಸ್ವಯಂಘೋಷಿತ ಮರ್ಯಾದಾ ಪುರುಷ ಧ್ರುವಂತವರು. ಈ ವ್ಯಕ್ತಿ ಒಳ್ಳೆತನದ ಸೋಗು ಹಾಕಿ ಮಾಡ್ತಾ ಇರೋ ಕೊಳಕು ಕೆಲಸಗಳು ಒಂದೊಂದಲ್ಲ. ಅವರು ಇಲ್ಲಿ ಗಿಲ್ಲಿನ ಈ ವಾರದ ಕಳಪೆಗೆ ಆಯ್ಕೆ ಮಾಡ್ತಾ ಗಿಲ್ಲಿ ಅವರು ಮತ್ತು ಅವ್ರ ಕಾವ್ಯ ಬಗ್ಗೆ ಬಿಟ್ಟು ಬೇರೆಯವ್ರ ಬಗ್ಗೆ ತಮಾಷೆ ಮಾಡ್ಕೊಂಡು ಓಡಾಡಿದ್ರು ಅನ್ನೋ ಥರ ಹೇಳಿದ್ದಾರೆ. ಇದಕ್ಕೆ ತಿರುಗಿ ಬಿದ್ದಿರೋ ಕಾವ್ಯ ಅವ್ರ ಕಾವ್ಯ ಇವ್ರ ಕಾವ್ಯ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಂತಂದಾಗ ಅದು ನನ್ನ ಅಭಿಪ್ರಾಯ ಅಂತ ಹೇಳಿದ್ದಾರೆ. ಇಲ್ಲಿ ಇದು ಕಾವ್ಯ ಅವರ ಮೇಲಿನ ಅಭಿಪ್ರಾಯ ಆದ್ರೆ ಸ್ಪಂದನ ಅವರು ಇವ್ರದ್ದು ಸಿಂಪತಿ ಆಟ ಅಂತ ಹೇಳಿದಾಗ ಒಳ್ಳೆ ಕಿರಾತಕನ ಹಾಗೆ ಅವ್ರ ಮೇಲೆ ಬಿದ್ದು ಕಿರ್ಚಾಡ್ತಾ ಹುಚ್ಚುಚ್ಚಾಗಾಡಿದ್ ಯಾಕೆ? ಅವರು ಕೂಡ ಸ್ಪಂದನ ಅವರ ಅಭಿಪ್ರಾಯ ಒಪ್ಕೊಳ್ಬೇಕಿತ್ತು ಅಲ್ವಾ? ರಘು ಮತ್ತು ರಿಷಾ ಗೌಡ ಅವರು ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಾಗ ಇವ್ರದ್ದು ಫೇಕ್ ಆಟ ಅಂದಾಗ ಈ ಬಿಗ್ ಬಾಸ್ ಶೋ ನನಗೆ ಬೇಡ, ಇದನ್ನ ಮೀರಿ ನನ್ನ ಐಡೆಂಟಿಟಿ ಇದೆ ಅಂತ ಮೊಸಳೆ ಕಣ್ಣೀರ್ ಹಾಕಿದ್ದ ಈ ವ್ಯಕ್ತಿ ಅವರದ್ಯಾಕೆ ಅಭಿಪ್ರಾಯ ಅಂತ ಪರಿಗಣನೆ ಮಾಡಲಿಲ್ಲ. ಒಂದು ಪುಟ್ಟ ಹುಡುಗಿ ರಕ್ಷಿತಾ ಬಗ್ಗೆ ಹಿಂದ್ಗಡೆ ಅವಳು ನಾಟಕ ಆಡ್ತಾಳೆ ಅಂತ ಕಂಡು ಕಂಡದ್ದು ಹೇಳಿ ನಿನ್ನ ರಕ್ಷಿತಾ ರಾಶಿಕಾ ಪತ್ರದ ಚರ್ಚೆ ಸಮಯ ಒಳ್ಳೆ ಮೃಗದ ರೀತಿ ಕೋಪ ತೋರಿಸ್ತಾ ರಕ್ಷಿತಾ ಫೇಕ್, ಕಬಡ್ಡಿ ಟಾಸ್ನಲ್ಲಿ ಗೇಮ್ ಆನ್ ಆಗಿದ್ರು ಹೇಳದೆ ಎಲ್ಲರನ್ನು ಕನ್ಫ್ಯೂಷನ್ ಅಲ್ಲಿ ಇಟ್ಟಿದ್ದ ಇವಳೆ ಅಂತ ಹೇಳಿ ಅವರು ತೋರಿಸಿದ ನಡವಳಿಕೆ. ಸೂರಜ್ ಹಾಗೂ ರಾಶಿಕಾ ತಮ್ಮ ಮಧ್ಯೆ ಇದ್ದ ಮನಸ್ತಾಪನ ವಾಶ್ರೂಮ್ನಲ್ಲಿ ಬಗೆಹರಿಸ್ಕೊಳ್ತಾ ಇದ್ರೆ ಅದನ್ನ ಕದ್ ಕೇಳಿಸ್ಕೊಂಡು ಆಚೆ ಬಂದು ಸೂರಜ್ ಸರಿ ಇಲ್ಲ ಅಂತ ಅವ್ರ ಮೇಲೆ ಪಿನ್ ಇಟ್ಟದ್ದು. ಹೀಗೆ ಹೇಳ್ತಾ ಹೋದ್ರೆ ಈ ಧ್ರುವಂತ್ ಅನ್ನೋ ಗೋಮುಖ ವ್ಯಾಘ್ರದ ಸಾಧನೆಗಳನ್ನ ಮುಗಿಯಲಾರದಷ್ಟು ಪಟ್ಟಿ ಮಾಡಬಹುದು. ರಿಷಾ ಗೌಡ ಅವರು ಸೂರಜ್ ಹೇಳಿದ ಊಸರವಳ್ಳಿ ಅನ್ನೋ ಪದಕ್ಕೆ ಸೂಕ್ತವಾದ ವ್ಯಕ್ತಿ ಮನೆಯಲ್ಲಿ ಧ್ರುವಂತ್. ಇನ್ನು ಈ ಖಾಲಿ ಡಬ್ಬ ರಿಷಾ ಗೌಡ ಅವ್ರಿಗಂತೂ ಒಂದ್ ವಾರದಿಂದ ಒಂದೇ ಜಪ, ಅದು ಗಿಲ್ಲಿ ಯಾವಾಗಲೂ ಕಾವು ಕಾವು ಅಂತಿರ್ತಾನೆ ಅನ್ನೋದು. ಇನ್ನು ಕಾವು ಕಾವು ಅನ್ನೋದು ಬಿಟ್ಟು ನಿನ್ ಬಾಯಲ್ಲಿ ಬೇರೆ ಏನ್ ಬಂದಿದೆ ಅಂತ ಹೇಳ್ತಾ ಅವ್ರಿಗೆ ಕಳಪೆ ಕೊಟ್ಟಿದ್ದಾರೆ ರಿಷಾ ಗೌಡ ಅವರು. ಗಿಲ್ಲಿ ಅವರು ಒಂದ್ ನಿಮಿಷದಲ್ಲಿ ಮಾಡೋ ಕಾಮಿಡಿ, ಕೊಡೋ ಎಂಟರ್ಟೈನ್ಮೆಂಟ್ ಇವರು ಬಿಗ್ ಬಾಸ್ ಮನೆಯಲ್ಲಿ 100 ವರ್ಷಗಳ ಕಾಲ ಇದ್ರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಬಿಗ್ ಬಾಸ್ ಮನೆಯಲ್ಲೇ ಇರಲು ಅರ್ಹತೆ ಇಲ್ಲದ ಇವರೆಲ್ಲ ಬಿಗ್ ಬಾಸ್ ಇತಿಹಾಸದಲ್ಲಿ ಯಾರು ಕೊಡದಷ್ಟು ಮನರಂಜನೆ ಕೊಟ್ಟಿರೋ ಗಿಲ್ಲಿನ ಕಳಪೆಗೆ ಆಯ್ಕೆ ಮಾಡಿರೋದು, ಕಳಪೆ ಆಯ್ಕೆ ಮಾಡೋ ಪ್ರಕ್ರಿಯೆನೇ ಅವರದ್ದೇ ರೀತಿ ಕಳಪೆ ಮಟ್ಟಕ್ಕೆ ತಗೊಂಡು ಹೋಗಿದ್ದಾರೆ. ರಿಷಾ ಗೌಡ ರೀತಿಯ 100 ಜನ ಅದೇನೇ ಮಾಸ್ಟರ್ ಪ್ಲಾನ್ ಮಾಡಿ ಅದೆಷ್ಟೇ ಪಿತೂರು ಮಾಡಿ ಗಿಲ್ಲಿ ಕಾವ್ಯ ಜೋಡಿ ಹೊಡೆಯೋಕೆ ಪ್ರಯತ್ನ ಪಟ್ಟರು ಈ ಜೋಡಿ ಇವರೆಲ್ಲರ ಕಣ್ಣು ಕುಕ್ಕೋ ಹಾಗೆ ಬೆಳೀತಾನೆ ಹೋಗುತ್ತೆ ಅನ್ನೋದು ಅಷ್ಟೇ ಸತ್ಯದ ಮಾತು. ಬಿಗ್ ಬಾಸ್ ಮನೆಯೊಳಗೆ ಗಿಲ್ಲಿಯ ಕಾವು ಆಗಿರೋ ಕಾವ್ಯ ಈಗ ಕರ್ನಾಟಕದ ವೀಕ್ಷಕರಿಗೂ ಕಾವು ಆಗಿರೋದು. ನಿನ್ನೆ ಕ್ಯಾಪ್ಟನ್ ಆಯ್ಕೆ ಮಾಡೋಕೆ ಬಿಗ್ ಬಾಸ್ ಮನೆಯೊಳಗೆ ಬಂದ ಅಭಿಮಾನಿ ದೇವರುಗಳು ಕೂಡ ಕಾವು ಅಂದಿದ್ದೇ ಸಾಕ್ಷಿ. ಇನ್ನು ಕಾವ್ಯ ಧ್ರುವನ್ ಮೇಲೆ ಸಿಡಿದು ಹೇಳ್ತಾ ಮಾತಾಡೋ ಅಧಿಕಾರ ಕೊಟ್ಟಿದ್ದಾರೆ ಅಂತ ಒಬ್ಬರ ಕ್ಯಾರೆಕ್ಟರ್ ಬಗ್ಗೆ ಹೀಗೆಲ್ಲ ಮಾತಾಡಬಾರ್ದು, ನಾನು ಹಾಗೆ ಮಾತಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ಗಿಲ್ಲಿ ಅವರು ಧ್ರುವನ್ ಮೇಲೆ ಸಿಡಿದು ಹೇಳ್ತಾ ನನ್ನ ಬಗ್ಗೆ ಮಾತಾಡು, ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀಯ ಅಂತ ಧ್ರುವನ್ ಮೇಲೆ ಕೂಗಿದ್ದಾರೆ. ಈ ಹಿಂದೆ ಗಿಲ್ಲಿ ಅವರು ಧ್ರುವಂತ್ ಮಲ್ಲಮ್ಮನ ಹಿಂದೆ ಬೇಡ ಬೇಡ ಅಂದ್ರು ಓಡಾಡ್ತಾರೆ ಅಂತಂದಾಗ ಧ್ರುವಂತ್ ತಕರಾರು ತೆಗೆದಿದ್ರು. ಅದಕ್ಕೆ ಗಿಲ್ಲಿ ಕೂಡ ಅದು ನನ್ನ ಅಭಿಪ್ರಾಯ ಅಂತಾನೆ ಹೇಳಿದ್ರು. ಹಾಗಾಗಿ ಇಲ್ಲಿ ಗಿಲ್ಲಿ ಮತ್ತು ಕಾವ್ಯ ಗೊತ್ತೋ ಗೊತ್ತಿಲ್ಲದೇನೋ ಈ ಶೋ ಒಳಗೆ ಜೋಡಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಅವರಿಬ್ಬರು ಒಳ್ಳೆ ಫ್ರೆಂಡ್ಸ್ ಮತ್ತು ಗಿಲ್ಲಿ ಕಾವ್ಯ ಹಿಂದೆ ಕಾವು ಕಾವು ಅಂತ ಹೋಗೋದು ತಮಾಷೆಗೆ ಅಂತ ಈಗ ಜಗಜ್ಜಾಹೀರಾತಾಗಿದೆ. ಹಾಗಿದ್ದಾಗ್ಲೂ ಕೂಡ ಗಿಲ್ಲಿ ಮತ್ತು ಕಾವ್ಯ ಧ್ರುವಂತರದವರು ಆ ರೀತಿ ಮಾತಾಡಿದಾಗ ಅದನ್ನ ಸೀರಿಯಸ್ ಆಗಿ ತಗೊಳ್ಳದೆ ಇಗ್ನೋರ್ ಮಾಡೋಕ್ಕೆ ಕಲಿಬೇಕು. ಅದು ಬಿಟ್ಟು ಇಂಥ ವಿಚಾರಗಳಲ್ಲಿ ಹೆಚ್ಚು ಮಾತುಕತೆಗೆ ಹೋದಷ್ಟು ಈ ಜೋಡಿ ಹಾಳಾಗ್ಲಿ ಅಂತ ಕಾಯ್ತಾ ಇರೋ ಊಸರು ಒಳ್ಳಿಗಳಿಗೆ ಟಾರ್ಗೆಟ್ ಮಾಡೋಕೆ ಸುಮ್ಮನೆ ಒಂದು ಅಸ್ತ್ರ ಮತ್ತು ಅವಕಾಶ ಕೊಟ್ಟ ಹಾಗಾಗತ್ತೆ. ಇನ್ನು ಈ ಪ್ರಮೋದಲ್ಲಿ ಮಾಳು ಮನೆಯ ಕ್ಯಾಪ್ಟನ್ ಆಗಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನಮ್ಮ ಪ್ರಕಾರ ಈ ವಾರದ ಕಳಪೆಗೆ ಅತ್ಯಂತ ಸೂಕ್ತವಾಗಿರೋರು ಅಂದ್ರೆ ಒಂದು ಕಾಕ್ರೋಚ್ ಸುಧಿ ಅವರು, ಮತ್ತೊಬ್ಬರು ರಾಶಿಕಾ ಶೆಟ್ಟಿ ಅವರು.